ಕ್ಯಾನ್ಸರ್ ಚಿಕಿತ್ಸೆಗೆ ಮೂಲಿಕೆಗಳು. ವಿಜ್ಞಾನಿಗಳು ಸಂಶೋಧನಾಲಯಗಳಲ್ಲಿ 52 ಜಾತಿಗಳ ಔಷಧಿ ಸಸ್ಯಗಳನ್ನು ಪರೀಕ್ಷಿಸಿದ್ದಾರೆ. ಇವುಗಳಲ್ಲಿ ಕೆಲವು ಸಸ್ಯಗಳು ವ್ಯಾಕರ್ ಟ್ಯೂಮರ್ ದ್ರವಣದ ಚಿಕಿತ್ಸೆಯಲ್ಲಿ ಪ್ರಯೋಜನಕಾರಿ ಫಲಿತಾಂಶಗಳನ್ನು ವ್ಯಕ್ತಪಡಿಸಿದೆ. ಉದಾಹರಣೆಗೆ ರತ್ನಜೋಶಿ ಮತ್ತು ಇಲ್ಲರ್ ಬಿಲ್ಲರ್ ಎಂಬ ಎರಡು ಸಸ್ಯಗಳಿಂದ ಶೇಖರಿಸಿದ ಹರಳಿನಂಥ ದ್ರವ್ಯಗಳು ಕ್ಯಾನ್ಸರ್ ವಿರೋಧಿ ಚಟುವಟಿಕೆಗಳನ್ನು ತೋರ್ಪಡಿಸಿವೆ. ಲಕ್ನೋ ಪ್ರಯೋಗಾಲಯದಲ್ಲಿ ಸಂಶೋಧಕರು ಭಾರತದ ನಾನಾ ಭಾಗಗಳಿಂದ 1440 ಔಷಧಿ ಸಸ್ಯಗಳನ್ನು ಶೇಖರಿಸಿದ್ದಾರೆ. ಯಾವುದೇ ಬಗೆಯ ಕ್ಯಾನ್ಸರ್ ವಿರೋಧಿ ಚಟುವಟಿಕೆಗಳನ್ನು ವ್ಯಕ್ತಪಡಿಸುವಂತಹ ಸಸ್ಯಗಳ ದ್ರವ್ಯಗಳನ್ನು ಸಣ್ಣ ಪ್ಲಾಸ್ಟಿಕ್ ಡಬ್ಬಿಗಳಲ್ಲಿಟ್ಟು NIH ವಿಜ್ಞಾನಿಗಳಿಗೆ ವಿಶ್ಲೇಷಣೆಗಾಗಿ ಕಳಿಸುತ್ತಾರೆ. ಕ್ಯಾನ್ಸರ್ ಚಿಕಿತ್ಸೆಗೆ ಭಾರತೀಯ ಮೂಲಿಕೆಗಳು ರಾಮಬಾಣವಾಗುವ ಕಾಲ ದೂರವಿಲ್ಲ ಎನ್ನಬಹುದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್, ಶೇರ್ ಸಹ ಮಾಡಿ. ಧನ್ಯವಾದಗಳು.